ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to my YouTube channel guys. ನನ್ನ ಲಾಸ್ಟ್ ವ್ಲಾಗಲ್ಲಿ ನೋಡಿರ್ತೀರ ನೀವು, ನಾನು ಆ, ಬಟ್ಟೆ ಪ್ಯಾಕಿಂಗ್ ಮಾಡಿರೋ ವಿಡಿಯೋ ತೋರಿಸ್ತಾ ಇದ್ದೆ ನಿಮಗೆ. ಎಸ್, ನಮ್ಮ ಹಸ್ಬೆಂಡ್ಗೆ ಬೇರೆಯವ್ರಿಗೆ ಟ್ರಾನ್ಸ್ಫರ್ ಆಗಿದೆ, ನಾವು ಮನೇಲಿರಲ್ಲ, ಖಾಲಿ ಮಾಡ್ತೀವಿ ಮನೆ ಅಂತ. ಎಸ್, ಇವತ್ತಿನ ಈ ವ್ಲಾಗಲ್ಲಿ ಅಂದರೆ ಈ ವ್ಲಾಗಲ್ಲಿ ನಾನು ನಾನು ಯಾವ ಥರ ವಿಡಿಯೋ ಬರುತ್ತೆ ಅಂದರೆ, ಎಸ್, ನಾನು ಪಾತ್ರೆಗಳನ್ನೆಲ್ಲ ಹೇಗೆ ಪ್ಯಾಕ್ ಮಾಡ್ತೀನಿ, ಆಮೇಲೆ ಫುಲ್ ಆ ಥರ ಅಂದರೆ, ಯಾಕೆಂದರೆ ಈ ಮನೆ ಬಿಟ್ಟು ಮನೆ ಶಿಫ್ಟ್ ಮಾಡಬೇಕು ಅಂದರೆ ಪಾತ್ರೆ, ಆಮೇಲೆ ನಾವೆಲ್ಲ ಕಾಳು ಬೇಳೆ ಅಕ್ಕಿ ಎಲ್ಲ ಹಾಕ್ಕೊಂಡಿರ್ತೀವಲ್ವ, ಅದನ್ನೆಲ್ಲ ಯಾವ ರೀತಿ ಶಿಫ್ಟ್ ಮಾಡೋದು, ಅದು ಅದು ಆ ಥರದ್ದು ನಿಮಗೆ ಕೆಲವೊಂದು ಟಿಪ್ಸ್ ಕೊಡ್ತೀನಿ. ಯಾಕೆ ಅಂದರೆ ಆ ಥರ ಯಾರಾದರೂ ಇದ್ದರೆ ಅವ್ರಿಗೆ ಸ್ವಲ್ಪ ಹೆಲ್ಪ್ ಆಗುತ್ತೆ ಅಂತ. ಎಸ್, ಇವತ್ತು ನಾನು ಪಾತ್ರೆಗಳನ್ನೆಲ್ಲ ನೀಟಾಗಿ ತೊಳಿತೀನಿ. ಎಸ್, ನಾನು ಈ ವಿಡಿಯೋ ಮಾಡ್ತಿರೋದು ಶುಕ್ರವಾರ. ಸೊ ಅದನ್ನು ನಾನು ನೆನ್ನೆನೇ ಮಾಡಿದ್ದೀನಿ, ಗುರುವಾರ ಗುರುವಾರನೇ ಮಾಡಿಟ್ಟಿದ್ದೀನಿ. ಯಾಕೆಂದರೆ ಶುಕ್ರವಾರ ವಾರ ಇರುತ್ತೆ. ಆಲ್ರೆಡಿ ನಾನು ಬೆಳಗ್ಗೆ, ನಿಮಗೆ ಗೊತ್ತು, ನಾನು ಬೆಳಗ್ಗೆನೇ ಎದ್ದು ಎಲ್ಲ ವಾಶ್ ಮಾಡ್ಕೊಂಡೆಲ್ಲ ಮಾಡ್ತೀನಿ, ಆಮೇಲೆ ಮತ್ತೆ ಕೊಳೆ ಆಗಿಬಿಡುತ್ತೆ ಅಂತ. ಸೊ ನಾನು ನೆನ್ನೆನೇ ಎಲ್ಲ ನೀಟಾಗಿ ಇಲ್ಲಿ ಕ್ಲೀನ್ ಮಾಡಿ ಅಲ್ಲಿ ಜೋಡಿಸಿಟ್ಟಿದ್ದೀನಿ, ತೋರಿಸ್ತೀನಿ ಬನ್ನಿ ನಿಮಗೆ. ಸೊ ಅದನ್ನೆಲ್ಲ ಹೇಗೆ ಹೇಗೆ ನಿಮಗೆ ಟಿಪ್ಸ್ ಕೊಡ್ತೀನಿ. ಆ್ಯಂಡ್ ಇಲ್ಲಿ ನೋಡಿ, ಇಲ್ಲಿ ನಮ್ಮ ಬೇಬಿ ಮಲಗಿದ್ದಾಳೆ. ಸೊ ಇಷ್ಟು ಇವತ್ತು ಲೈವ್ ಇತ್ತು ಒಂದು, ಇವತ್ತು ಯಾಕೆಂದರೆ ಫ್ರೈಡೇ ಅಲ್ವಾ, ಸೊ ಇವತ್ತು ಲೈವ್ ಮುಗಿಸಿದ್ದೀನಿ. ಅವಳು ಇನ್ನೂ ಮಲಗಿದ್ದಾಳೆ. ಇವಾಗ ಟೈಮ್ ಎರಡೂವರೆ. ಸೊ ಇನ್ನೂ ಮಲಗಿದ್ದಾಳೆ ಅವಳು. ನೀಟಾಗೆಲ್ಲ ಪ್ಯಾಕ್ ಮಾಡಿ ಇಟ್ಬಿಟ್ಟಿದ್ದೀನಿ. ಸೊ ಬೇಗ ಹೋಗೋಣ. ಏನು ಬಂಗಾರ? ಸೊ ನೀಟಾಗೆಲ್ಲ ಪ್ಯಾಕ್ ಮಾಡಿದ್ದೀನಿ. ಒಂದು ಹತ್ತು ಚೀಲವನ್ನು ಆಗಿದ್ದಾವೆ. ಏನಪ್ಪ ಗೊಂಬೆ ಎದ್ಬಿಟ್ಲವಳು. ಅಡುಗೆ ಮಾಡೋಕ್ಕೆ ನೋಡಿ ಇಷ್ಟ ಇಟ್ಕೊಂಡಿರೋದು. ಒಂದು ತಟ್ಟೆ, ಎರಡು ಬಟ್ಲು, ಸಣ್ಣದ ಪಾತ್ರೆ, ಮಿಕ್ಸಿ, ಕುಕ್ಕರು, ಒಂದು ತಟ್ಟೆ ಪಾತ್ರೆ ಅಷ್ಟಿಟ್ಟು ಎಲ್ಲ ಪ್ಯಾಕ್ ಮಾಡಿದ್ದೀನಿ. ಬಟ್ಟೆ ಕೂಡ ಎಲ್ಲ ಪ್ಯಾಕ್ ಆಗಿದೆ. ಸೊ ಬಟ್ಟೆ ಪ್ಯಾಕ್ ಮಾಡಿರೋ ವಿಡಿಯೋ ನೋಡಿರ್ತೀರ ನೀವು. ಇದನ್ನೆಲ್ಲ ನಾನು ಹೇಗೆ ಮಾಡಿದೆ, ಹೆಂಗೆ ಅಂತ ತೋರಿಸ್ತೀನಿ. ಜಸ್ಟ್ ಎರಡೇ ಚೀಲ ಆಗಿರೋದು ಪಾತ್ರೆ ಮಾತ್ರ, ಬಟ್ಟೆ ಮಿಕ್ಕಿದ್ದೆಲ್ಲ ಬಟ್ಟೆನೇ. ಸೊ ಕೆಲವೊಂದಷ್ಟು ಆಗಲ್ಲ, ಅದನ್ನೆಲ್ಲ ಇಟ್ಕೊಳ್ಳೋದು ಬೇಡ, ನಮ್ಮ ಹಸ್ಬೆಂಡ್ ಕೊಟ್ಬಿಡು ಅಂತಿದ್ದಾರೆ. ಸುಮ್ಮನೆ ಯಾಕೆ ಇಟ್ಕೋತೀಯಾ, ಫುಲ್ಲು ಮ ಅದನ್ನೆಲ್ಲ ಇಡಬೇಕು ಅಂದರೆ ಏನಿಲ್ಲ ಅಂದರೂ ಇಲ್ಲ ಅಂದರೆ ದೊಡ್ಡ ವಾರ್ಡ್ರೂಪ್ ಇತ್ತು, ಹೇಗೋ ಆಯಿತು. ಬಟ್ ನಾವು ನೆಕ್ಸ್ಟ್ ಮನೆ ಇರುತ್ತಾ, ಸುಮ್ಮನೆ ಯಾಕೆ ಇಟ್ಕೋತೀಯ ಎಲ್ಲ ಇದು. ಅದರಲ್ಲೂ ಕೆಲವೊಂದಷ್ಟು ಬಟ್ಟೆ ನೋಡಬೇಕು, ನೋಡಿ ಯಾರಿಗಾದ್ರೂ ಕೊಡಬೇಕು, ಇಲ್ಲ ಮನೆ ಕ್ಲೀನ್ ಮಾಡೋಕ್ಕೆ ವರ್ಷಕ್ಕೆ ಬರುತ್ತೆ, ಬಟ್ ಚೆನ್ನಾಗಿರೋವಲ್ಲ ಆ ಥರ ಮಾಡೋಕ್ಕೆ ನಂಗೆ ಇಷ್ಟ ಆಗಲ್ಲ, ಯಾರಿಗಾದ್ರೂ ಕೊಡಬೇಕು ಅನಿಸುತ್ತೆ. ಸೊ ನೋಡೋಣ, ಯಾರಿಗಾದ್ರೂ ಕೊಡೋದಾ ಏನು ಮಾಡೋದಂತ ಇನ್ನೂ ಡಿಸೈಡ್ ಮಾಡಿಲ್ಲ. ಬೈತಿದ್ರು ಬಟ್ಟೆ ಅಂತೂ ಅಷ್ಟಿದೆ, ಇಲ್ಲೂ ಇದೆ ಬಟ್ಟೆ, ನಿಮಗೆ ನೀವು ನೋಡಿರ್ತೀರ ಲಾಸ್ಟ್ ಬ್ಲಾಗಲ್ಲಿ. ಇಷ್ಟ ಅಂದರೆ ನಮ್ಮ ಅಮ್ಮ ಮನೇಲಿ ಕೂಡ ಇದ್ದಾವೆ. ಇಷ್ಟು ಬಟ್ಟೆ ಇದ್ರೂ ನನಗೆ ಬಟ್ಟೆ ಹುಚ್ಚು, ನನಗೆ ಸೀರಿಯಸ್ಲಿ ಒಡವೆ ತಗೋಬೇಕು ಈ ಥರ ಹುಚ್ಚಿಲ್ಲ ಗೈಸ್. ಫಸ್ಟೇ ಹೇಳ್ತೀನಿ, ನನಗೆ ಕ್ರೀಮ್ಸು ಮತ್ತು ಬಟ್ಟೆ ಮೇಲೆ ಸಖತ್ ಇಷ್ಟ. ಸೊ ಈಗಲೂ ಕೂಡ ನಾನು ಯಾವುದೇ ಥರ ಮೇಕಪ್ ಏನೂ ಹಾಕಿಲ್ಲ, ವಿತೌಟ್ ಮೇಕಪ್. ಬಟ್ ಆದರೂ ಕ್ರೀಮ್ಸ್ ಮೇಲೆ ಜಾಸ್ತಿ ಇನ್ವೆಸ್ಟ್ ಮಾಡ್ತೀನಿ. ಫೇಸ್ ವಾಶು, ಟೋನರ್ ಅಂತೆ, ಮಾಯ್ಶ್ಚರೈಸರ್ ಅಂತೆ, ಸನ್ಸ್ಕ್ರೀನ್ ಅಂತೆ, ಇದ್ರ ಮೇಲೆ ಜಾಸ್ತಿ ಇನ್ವೆಸ್ಟ್ ಮಾಡ್ತಿರ್ತೀನಿ. ಅದು ಬಿಟ್ಟರೆ ಬಟ್ಟೆ, ನಂಗೆ ಬಟ್ಟೆ ಮೇಲೆ ಸಖತ್ ಕ್ರೇಜು, ಸಖತ್ ಇಷ್ಟ.
ನೆನ್ನೆ ಅಂತೂ ತುಂಬಾ ಕೆಲಸ ಇತ್ತು. ಬೆಳಿಗ್ಗೆ ಏಳುವರೆಗೆ ಶುರು ಮಾಡಿ ರಾತ್ರಿ ಸಾರಿ ನಾಲ್ಕು ಗಂಟೆಗೇನೋ ಮುಗಿಸಿ ಊಟ ಮಾಡಿದ್ದು. ತುಂಬ ಬ್ಯುಸಿ ಇತ್ತು. ಆ ಒಂದು ಕ್ಲಿಪ್ಪಿಂಗ್ಸ್ ನೆನ್ನೆ ರೆಕಾರ್ಡ್ ಮಾಡಿ ಇಟ್ಕೊಂಡಿದ್ದನ್ನ ಈಗ ಆ್ಯಡ್ ಮಾಡ್ತೀನಿ, ಹೋಗಿ ನೋಡ್ಕೊಂಡು ಬನ್ನಿ. ಅದಕ್ಕಿಂತ ಫಸ್ಟ್ ಏನಂದರೆ, ನೀವು ಇನ್ನೂ ನನ್ನ ಯೂಟ್ಯೂಬ್ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ಪ್ಲೀಸ್ ಗಾಯ್ಸ್ ಬೇಗ ಬೇಗ ಹೋಗಿ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಆ್ಯಂಡ್ ಈ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್ ಆ್ಯಂಡ್ ಕಮೆಂಟ್, ಓಕೆನಾ? ಮಿಸ್ ಮಾಡಬೇಡಿ. ಇನ್ನು ನನ್ನ ಮುಂದೆ ತುಂಬ ಜನ ಕೇಳ್ತಿರ್ತೀರ, ಅಕ್ಕ ಟಿಪ್ಸ್ ವಿಡಿಯೋಸ್ ಹಾಕ್ಬೇಡಿ, ನೋಡೋಕ್ಕಾಗಲ್ಲ ಅಂತ ಕೇಳ್ತಿದ್ದೀರಾ. ಇನ್ಮೇಲೆ ಟಿಪ್ಸ್ ವಿಡಿಯೋಸ್ ಎಲ್ಲ ಸ್ಟಾಪ್ ಮಾಡಿ ಎಸ್ ವ್ಲಾಗ್ಸ್ ಮಾಡಾಕ್ತೀನಿ, ನೋಡಿ ಖುಷಿ ಪಡಿ, ಓಕೆನಾ? ನೆಕ್ಸ್ಟ್ ಏನಂದರೆ ನೆಕ್ಸ್ಟು ನಾನು ಹೋಗೋ ಮನೆ ಹೇಗಿರುತ್ತೆ, ಅಲ್ಲಿ ಹಾಲು ಉಗ್ಸೋದು, ಅಲ್ಲಿ ಹೇಗೆ ನನ್ನ ಒಂದು ಡೈಲಿ ರುಟೀನ್ ಇರುತ್ತೆ, ಮತ್ತು ಅಲ್ಲೆಲ್ಲ ಹೇಗೆ ಕ್ಲೀನ್ ಮಾಡ್ತೀನಿ ಅದೆಲ್ಲ ನಿಮಗೆ ಬರುತ್ತೆ. ಇನ್ನು ಮನೆ ನೋಡಿಲ್ಲ, ಫಸ್ಟ್ ಹೇಳ್ತೀನಿ, ಇನ್ನೂ ಮನೆ ನೋಡಿಲ್ಲ, ಬಟ್ ನೋಡಬೇಕು. ಅದಕ್ಕಿಂತ ಮುಂಚೆನೇ ಪ್ಯಾಕ್ ಮಾಡಿದ್ದೀನಿ, ಈ ಮಂತಲ್ಲೇ ಖಾಲಿ ಮಾಡೋಣ ಅಂತ. ಇದು ಏಪ್ರಿಲ್ಲು. ಸೊ ಏಪ್ರಿಲ್ ಒಂದನೇ ತಾರೀಕಿಂದ ನಮ್ಮ ಹಸ್ಬೆಂಡು ಆಫೀಸ್ಗೆ ಜಾಯ್ನ್ ಆಗಬೇಕು. ಸೊ ಒಂದನೇ ತಾರೀಕಿಗೆ ಒಂದನೇ ತಾರೀಕು ಅಷ್ಟೊತ್ತಿಗೆ ಖಂಡಿತ ಹೋಗ್ತೀವಿ, ಓಕೆನಾ? ತುಂಬ ಸುಸ್ತಾಗ್ತಿದೆ. ಆ್ಯಂಡ್ ಒಂದನೇ ತಾರೀಕು ನಾವು ಮನೆ ಅದಕ್ಕಿಂತ ಫಸ್ಟು ಒಂದು ವಾರ ಮುಂಚೆನೇ ನೋಡಬೇಕು, ಈ ವೀಕಲ್ಲೇ ನೋಡಬೇಕು. ಏಕೆಂದರೆ ನಮ್ಮ ಅಮ್ಮ ಮನೆಗೆ ನಾನು ಮೂವತ್ತು ಒಂದು ಎರಡಕ್ಕೆ ಹೋಗಬೇಕು. ಏಕೆಂದರೆ ನಮ್ಮ ಊರಲ್ಲಿ ಕೆಂಚಮ್ಮ ಮತ್ತು ಕರಿಯಮ್ಮ ದೇವ್ರ ಜಾತ್ರೆ, ಅದಾದಮೇಲೆ ಮೂರು ನಾಲ್ಕು ಐದು ನಮ್ಮ ಅತ್ತೆ ಊರಲ್ಲಿ ಜಾತ್ರೆ. ಸೊ ಹಾಗಾಗಿ ಕಂಟಿನ್ಯೂಸ್ ಒಂದು ವಾರ ಫುಲ್ ಟ್ರಿಪ್ ಥರ ಆಗ್ಬಿಡುತ್ತೆ ನನಗೆ, ಸ್ಟ್ರೆಸ್ ಆಗ್ಬಿಡುತ್ತೆ. ಸೊ ನಾನೇನು ಮಾಡ್ತೀನಿ ಅಂದರೆ ಅದಕ್ಕಿಂತ ಫಸ್ಟೇ ಮನೆ ನೋಡಿ ಪೂಜೆ ಎಲ್ಲ ಮಾಡಿಬಿಟ್ಟು ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಹೆಂಗಾಗುತ್ತೆ. ಇನ್ನೂ ಮನೆ ಸಿಕ್ಕಿಲ್ಲ, ನೋಡ್ಬೇಕು, ಓಕೆನಾ? ಸೊ ಆದರೂ ಪ್ಯಾಕ್ ಮಾಡಿ ಇಟ್ಟಿದ್ದೀನಿ, ನಂಗೆ ಒಂದೇ ಸತಿ ಆಗಲ್ಲ ಪಾಪು ಹಿಡ್ಕೊಂಡೆಲ್ಲ ಅಂತ ಮಾಡಿ ಇಟ್ಟಿದ್ದೀನಿ ಗೈಸ್. ಓಕೆ, ಜಾಸ್ತಿ ಇವಾಗ ಮಾತಾಡಲ್ಲ, ಮಾತಾಡ್ತಂದರೆ ನಾನು ಹಾಗೆ ಮಾತಾಡ್ತಾನೆ ಇರ್ತೀನಿ. ಸೊ ನೋಡಿ, ಅಂದರೆ ಏನು ಹೇಳಕ್ಕೆ ಬಂದೆ ಅಂದರೆ ನನ್ನ ನೆಕ್ಸ್ಟ್ ಅಪ್ಕಮಿಂಗ್ ವೀಡಿಯೋಸ್ ಎಲ್ಲ ನೋಡಿ ಚೆನ್ನಾಗಿ ಬರುತ್ತೆ ಅಂತ ಹೇಳ್ತೀನಿ. ಓಕೆ ಗಾಯ್ಸ್, ನೋಡ್ಕೊಂಡು ಬನ್ನಿ, ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಓಕೆ ಬಾಯ್ ಫ್ರೆಂಡ್ಸ್. ನೋಡಿ, ಆ ಪಾಚ್ಕೊಂತೀನಿ ತಡಿ. ನಾನು ಹೇಳಿದ್ದೆ ಅಲ್ಲ ಲಾಸ್ಟ್ ವ್ಲಾಗಲ್ಲಿ ನಾವು ಮನೆ ಖಾಲಿ ಮಾಡ್ತೀವಿ ಅಂತ. ಸೊ ಲಾಸ್ಟ್ ವ್ಲಾಗಲ್ಲಿ ನಿಮಗೆ ನನ್ನ ಒಂದು ಡ್ರೆಸ್ ಪ್ಯಾಕಿಂಗ್ ತೋರಿಸ್ದೆ. ಏನಪ್ಪ ಬೇಬಿ ಆಫೀಸು ಇವತ್ತು ಐಟಮ್ಸ್ ಎಲ್ಲ ಈ ಥರ ಒಂದು ಚೀಲಕ್ಕೆ ತುಂಬಿದ್ದೀನಿ. ಅಂದರೆ ನಮ್ಮ ಮನೇಲಿ ಏನೇನಿತ್ತು ಸೊ ಅದನ್ನೆಲ್ಲ ಈ ಥರ ಒಂದು ಕವರ್ ಮಾಡ್ಕೊಂಡು ಎಲ್ಲ ಹಾಕಿದ್ದೀನಿ. ನೋಡಿ, ಮೆಣಸಿನ್ಕಾಯಿ, ಉಪ್ಪು, ಈ ಥರ ಪ್ರತಿಯೊಂದು ಮನೆ ಐಟಮ್ಸ್ ಕಾಳೆಲ್ಲ ಇರುತ್ತಲ್ವ, ಸೊ ಬೇಳೆ ಅವೆಲ್ಲ. ಸೊ ಈ ಥರ ಒಂದು ಚೀಲ ಮಾಡ್ಕೊಂಡು ತುಂಬಿದ್ದೀನಿ. ಇದೆಲ್ಲ ಹಿಟ್ಟು, ಇದೆಲ್ಲ ಕಾರ್ನ್ಫ್ಲೋರು. ಸೊ ಇದೆಲ್ಲ ಇವಾಗ ವಾಶ್ ಮಾಡಬೇಕು, ಇದರಲ್ಲಿ ಇಟ್ಟಿದ್ದೆ ಎಲ್ಲ. ಸೊ ನೋಡಿ, ಈ ಥರ ಇದರಲ್ಲಿ ರವೆ ಇಟ್ಟಿದ್ದೆ ಎಲ್ಲ. ಹಾಂ ಇದು ವೇಸ್ಟು. ಸೊ ಇದು ಎಸೆಯೋದು ಏನು, ಇದೆಲ್ಲ ವೇಸ್ಟ್. ಈ ಥರ ಒಂದು ಕವರ್ಗೆ ಹಾಕೊಂಡ್ರೆ ಬೆಸ್ಟ್ ಅನ್ನಿಸ್ತು. ಸೊ ಅದಕ್ಕೆ ಹಂಗೆ ಇಟ್ಟಿದ್ದೀನಿ ನೋಡಿ. ಇಷ್ಟೆಲ್ಲ ಮಾಮೂಲಿ ಐಟಮ್ಸ್ ಎಲ್ಲ ಹಾಕಿಟ್ಕೊತೀನಲ್ವ, ಉಪ್ಪು, ಕಾಳು, ಕಡೆ, ಮೆಣಸಿನ್ಕಾಯಿ, ಇದು ಸಾಂಬಾರು ಪುಡಿ ಎಲ್ಲ. ಸೊ ಇದು ಎಸಿಬೇಕು. ನಾನು ಲಾಸ್ಟ್ ಇಯರೆಲ್ಲ ಆಲ್ಮಂಡ್ ಆಯಿಲ್ ಯೂಸ್ ಮಾಡ್ತಾಯಿದ್ದೆ, ಬಟ್ ಈಗ ಎಲ್ಲ ನಿಲ್ಲಿಸಿದ್ದೀನಲ್ವ. ಸೊ ಇದು ಎಸಿಬೇಕು ಅಂತ ಇಲ್ಲಿ ಇಟ್ಟಿದ್ದೀನಿ. ಈಗ ಇದನ್ನೆಲ್ಲ ನಾನು ಫುಲ್ಲು ಬೆಳಗಬೇಕು, ಯಾಕೆಂದರೆ ಇಲ್ಲೇ ಬೆಳಿಕೊಂಡು ಹೋದರೆ ಗಾಯ್ಸ್, ನಾನು ಅಲ್ಲಿಗೆ ಹೋಗ್ತಿದ್ದಂಗೆ ಪೂಜೆ ಮಾಡಿ ಎಲ್ಲ ನೀಟಾಗಿ ಐಟಮ್ಸ್ ಎಲ್ಲ ಜೋಡಿಸ್ಕೊಳ್ಳೋಕೆ ಸರಿ ಆಗುತ್ತೆ. ನಾನು ಇದನ್ನೆಲ್ಲ ಹಂಗೆ ಕೊಳೆ ಕೊಳೆ ತಗೊಂಡೋದ್ರೆ ಅಲ್ಲಿ ಸರಿ ಆಗಲ್ಲ, ಒಂಥರ ನನಗೆ ಒಂಥರ ಬೇಜಾರಾಗುತ್ತೆ. ಸೊ ಹಾಗಾಗಿ ನಾನು ಇಲ್ಲೇ ಎಲ್ಲ ನೀಟಾಗಿ ತೊಳ್ಕೊಂಡು ಹೋಗೋಣ ಅಂತ ಡಿಸೈಡ್ ಮಾಡಿದ್ದೀನಿ. ಸೊ ಈಗ ಅದಕ್ಕೆ ನೀಟಾಗೆಲ್ಲ ಬೆಳಗ್ಬಿಡ್ಬೇಕೀಗ. ಬೆಳಗ್ಗೆ ನಾನು ನಿಮಗೆ ಆಮೇಲೆ ಸಿಗ್ತೀನಿ ಗಾಯ್ಸ್. ಓಕೆ ಫ್ರೆಂಡ್ಸ್, ಅಪ್ಪ ಈಗ ಟೈಮ್ ನಾನು ಸ್ಟಾರ್ಟ್ ಮಾಡಿದ್ದು I think ಎಂಟೂವರೆ, ಇವಾಗ ಹತ್ತು ಗಂಟೆ ಆಗಿದೆ. ಸೊ ಇವಾಗ ಇಷ್ಟೋ ತನಕ ಪ್ಲಾಸ್ಟಿಕ್ಕಿಂದ ಬೆಳಗಿದ್ದಾಯಿತು. ಇವಾಗ ಹಾಂ ಎತ್ಕೊಂತೀನಿ. ಈಗ ನೋಡಿ ಈ ಥರ ಪಾತ್ರೆಗಳನ್ನ ಬೆಳಗಬೇಕು, ಬೆಳಗ್ಗೆ ಹಾಕೋಬೇಕು. ಬನ್ನಿ ಅಲ್ಲಿ ಹೆಂಗೆ ಜೋಡಿ ಜೋಡಿಸಿಲ್ಲ ಇನ್ನು ಯಾವ, ಬಟ್ ತೋರಿಸ್ತೀನಿ ಹೆಂಗೆ ಎಷ್ಟು ತೊಳೆದಿಟ್ಟಿದ್ದೀನಿ ಅಂತ.
ಫ್ರೆಂಡ್ಸ್ ನೋಡಿ, ಎಲ್ಲ ತೊಳೆದು ಬಿಸಿಲಿಗೆ ಇಟ್ಟಿದ್ದೀನಿ, ಒಣ ಹಾಕಿಲ್ಲ. ಪ್ಲಾಸ್ಟಿಕ್ಕು ಮತ್ತು ಪಾತ್ರೆ ಎರಡೂ ಸೇರಿ ಒಂದೇ ಸತಿ ಒಣ ಹಾಕೋಣ ಅಂತ ಯಾವ ಒಣ ಹಾಕಿಲ್ಲ. ಒಂದೊಂದು ಬಾಕ್ಸಿಗೆ ಈ ಥರ ತುಂಬಿಟ್ಟಿದ್ದೀನಿ, ನನಗೆ ಹೆಲ್ಪ್ ಆಗುತ್ತೆ ಅಂತ.
ಫ್ರೆಂಡ್ಸ್, ಇವಾಗ ವಾಶ್ರೂಮಲ್ಲಿ ಏನು ಮಾಡ್ತಿದ್ದೀನಿ ಅಂತ ಥಿಂಕ್ ಮಾಡ್ತಿದ್ದೀರಾ? ಎಸ್, ಈಗ ನೋಡಿ ನಾನು ಇಲ್ಲಿ ಒಂದು ಹತ್ತು ಚೀಲ ಒಗ್ದೆ, ಯಾಕೆಂದರೆ ಕೊಳೆ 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 ಆಗಿರ್ತವೆ. ಸೊ ಹಾಗಾಗಿ ಒಂದು ಹತ್ತು ಚೀಲ ಒಗ್ದಿದ್ದೀನಿ, ಯಾಕೆಂದರೆ ವಾಶ್ ಮಾಡಿರೋ ಪಾತ್ರೆನ ಮತ್ತೆ ಏನು ಅದರಲ್ಲೇ ಹಾಕೊಳ್ಳೋದು ಅಂತ. ಸೊ ನೋಡಿ ಸ್ವಲ್ಪ ಹೊತ್ತು ನೆನೆ ಹಾಕಿದ್ದೆ. ಹಾಂ ಹ್ಞೂ ತೋರಿಸ್ತೀನಿ. ನಮ್ಮ ಪಾಪು ಬಟ್ಟೆ ಹಾಕೊಂಡಿಲ್ಲ ತೋರ್ಸೋಕ್ಕೆ. ಸೊ ಸ್ವಲ್ಪ ಹೊತ್ತು ನೆನೆ ಹಾಕಿದ್ದೆ. ಈಗೆಲ್ಲ ಮತ್ತೆ ಸೋಪು ಮತ್ತೆ ಗುಂಜ್ಕೊಂಡು ತನ್ನ ತಿಕ್ಕಿ ಆಗಿದೆ. ಹಾಂ ಒಣ ಹಾಕ್ಬೇಕೀಗ ಅದೆಲ್ಲ. ಫ್ರೆಂಡ್ಸ್, ಇವಾಗ ಟಿಫನ್ ಬಾಕ್ಸ್ಗಳು ಇವಾಗ ಮತ್ತೆ ಬಟ್ಟೆಗಳು ಈ ಥರದ್ದೆಲ್ಲ ತಗೊಂಡಿದ್ದೀನಿ. ಒಂದೇ ಸತಿ ಇಲ್ಲಿ ಗುಡ್ಡೆ ಹಾಕೊಳಕ್ಕಾಗಲ್ವಲ್ಲ. ಏನಪ್ಪ? ಹಾಂ, ನಾನು ಕುಕ್ಕಳಲ್ಲ, ನೀನು ಕುಕ್ಕ. ಸೊ ಒಂದೇ ಸತಿ ಇಲ್ಲಿ ಗುಡ್ಡೆ ಹಾಕೊಳಕ್ಕಾಗಲ್ವಲ್ಲ, ಅದಕ್ಕೆ ಸ್ವಲ್ಪ ಸ್ವಲ್ಪನೇ ತಗೊಂಡು ಬೆಳಗ್ತಿದ್ದೀನಿ. ನೋಡಿ ಅಲ್ಲಿ ಚೀಲಗಳೆಲ್ಲ ಒಗ್ದು ಒಣ ಹಾಕಿದ್ದೀನಿ. ಆ ಕಡೆ ಒಂದೆರಡು ಒಣ ಹಾಕಿದ್ದೀನಿ. ಆ್ಯಂಡ್ ಈ ಕಡೆ ಬಂದರೆ ಪಾತ್ರೆಗಳೆಲ್ಲ ಇದ್ದಾವೆ. ನಿಮಗೆ ತೊಳೆದಾದ್ಮೇಲೆ ನಾನು ಆಮೇಲೆ ಸಿಗ್ತೀನಿ. ತುಂಬ ಟಯರ್ಡ್ ಆಗಿದ್ದೀನಿ ಇವತ್ತು. <laughs> ತಿಂಡಿ ಟಿಫನ್ ರೆಡಿ ಇದೆ. ಇಲ್ಲಿ ರೈಸ್ ಪಲಾವ್ ಇದೆ, ತಡೀರಿ ತೋರಿಸ್ತೀನಿ. ಏನಪ್ಪ, ಯಾವ ಊರಿಗೆ ಹೋಗ್ತೀಯಾ?
ಓಕೆ ನೋಡಿ, ಇಲ್ಲಿ ಟಿಫನ್ ರೆಡಿ ಇದೆ, ಮೇಲ್ಗಡೆ ಬಂದಿದೆ ಎಲ್ಲ, ಅದೆಲ್ಲ ನೀಟಾಗಿ ಮಾಡಬೇಕು. ಸೊ ನಮ್ಮ ಹಸ್ಬೆಂಡ್ ತಿಂಡಿಗೆ ಬರ್ತಾರೆ. ಸಾಂಬಾರು ಕೂಡ ಇದೆ, ರೈಸ್ ಆಮೇಲೆ ಮಾಡ್ಕೋಬೋದು. ಫಸ್ಟ್ ಇದನ್ನೆಲ್ಲ ಕ್ಲೀನ್ ಮಾಡೋಣ ಅಂತ. ಓ
ಫ್ರೆಂಡ್ಸ್ ನೋಡಿ, ಇವಾಗೆಲ್ಲ ಪ್ಲಾಸ್ಟಿಕ್ಕಿಂದು ಮತ್ತು ಪಾತ್ರೆದು ಈ ಥರ ಬಾಕ್ಸು, ಚಮಚ ಎಲ್ಲ ಬೆಳಗ್ಗೆ ನೀಟಾಗಿ ಬಿಸಿಲಿಗೆ ಒಣ ಹಾಕಿದ್ದೀನಿ. ಇದನ್ನೆಲ್ಲ ನೀಟಾಗಿ ತೊಳ್ದು, ಯಾಕೆಂದರೆ ಇನ್ನೊಂದು ಸ್ವಲ್ಪ ಹೊತ್ತು ಬಿಟ್ಟು ಇನ್ನೊಂದು ಅವರ್ ಅಷ್ಟರಲ್ಲೆಲ್ಲ ಇಳ್ಕೊಂಡ್ರೆ ಎಲ್ಲ ತುಂಬಿಟ್ಟು ಸ್ನಾನ ಮಾಡ್ಬೋದು ಅಂತ. ಸೊ ಸದ್ಯಕ್ಕೆ ಇಷ್ಟು ಬೆಳಗಿದ್ದೀನಿ. ನಮ್ಮ ಮನೇಲಿರೋದು ಕಡಿಮೆನೇ. ಆ್ಯಂಡ್ ಇದೆಲ್ಲ ಕೊಡ್ಸಿರೋದು ನಮ್ಮ ಅಮ್ಮನೇ. ಇದ್ರಲ್ಲಿ ನಾವು ಯಾವುದು ತಗೊಂಡಿಲ್ಲ ಗೈಸ್, ಒಂದೊಂದು ತಗೊಂಡಿಲ್ಲ. ಎಲ್ಲನೂ ನಮ್ಮ ಹಸ್ಬೆಂಡ್ ಮನೆಯಿಂದ ಕೂಡ ಒಂದು ಏನೂ ತಂದಿಲ್ಲ, ಒಂದು ಚಮಚ ಕೂಡ ತಂದಿಲ್ಲ. ಪ್ರತಿಯೊಂದು ನಮ್ಮ ಅಮ್ಮನೇ ಬಂದು ನನ್ನ ಮದುವೆ ಆದಮೇಲೆ ನಾವು ತುಮಕೂರಲ್ಲಿ ಇದ್ವಿ ಸ್ವಲ್ಪ ದಿವಸ, ಆವಾಗ ಕೊಡಿಸಿದ್ದಂಥದ್ದು. ತುಂಬಾ ಮೆಮೊರೀಸ್. ಇನ್ನೂ ಸ್ವಲ್ಪ ಎಷ್ಟೊಂದು ಕೊಡಿಸಿತ್ತು, ಜಾತ್ರೆ ಜಾಸ್ತಿ ಇತ್ತು. ನಾನು ಪ್ರೆಗ್ನೆಂಟ್ ಆದೆ ಅಷ್ಟರಲ್ಲಿ ನಾವು.
ಫ್ರೆಂಡ್ಸ್, ಇವಾಗ ಟೈಮ್ ಬಂದು ಮೂರು. ಫ್ರೆಂಡ್ಸ್, ನಾನು ಬೆಳಗ್ಗೆ ಏಳು ಗಂಟೆಗೆ ಶುರು ಮಾಡಿದ ಕೆಲಸ, ಮನೆ ಕೆಲಸ, ಇವಾಗ ಮೂರು ನಲ್ವತ್ತೈದು ಕರೆಕ್ಟಾಗಿ ಇವಾಗ ಮುಗ್ದಿದೆ. ಇವಾಗ ಊಟ ಮಾಡ್ತಿದ್ದೀನಿ. ಬೆಳಗ್ಗೆ ಪಲಾವ್ ಮಾಡಿದೆ, ನಿಮಗೆ ತೋರಿಸಿದ್ನಲ್ವಾ? ಸೊ ನಿಮಗೇನು ತೋರಿಸ್ಲಿಲ್ಲ. ಏನಪ್ಪ ಪಾಪ ಹಾಕ್ಕೊಡ್ತೀನಿ, ಏನು ತೋರಿಸ್ಲಿಲ್ಲ ನಿಮಗೆ ಗಂಟು ಗಂಟೆಲ್ಲ ಕಟ್ಟಿದ್ದು. ಗಾಯ್ಸ್, ಇದರೊಳಗೆ ಬರೀ ಸ್ಟೀಲಿನ ಪಾತ್ರೆಗಳು ಫುಲ್ ತುಂಬಿದ್ದೀನಿ. ಆ್ಯಂಡ್ ಹಾಂ, ಇದರೊಳಗೆ ಬರೀ ಪ್ಲಾಸ್ಟಿಕ್ ತುಂಬಿದ್ದೀನಿ. ಆ್ಯಂಡ್ ಇದು ಇದೆಲ್ಲ ಚಾಪೆ, ಒಂದೆರಡು ಚಾಪೆ ಇವೆಲ್ಲ ನೀಟಾಗಿ ತೊಳೆದಿಟ್ಟಿದ್ದೀನಿ. ಇದೆಲ್ಲ ಹಾಗೆ ಹಾಗೆ ಮೇಲಿಟ್ಟಿದ್ದೀನಿ, ಎತ್ತಕ್ಕಾಗಲ್ಲ. ಆ್ಯಂಡ್ ಇನ್ನೂ ಒಂದು ಒಂದು ಇಪ್ಪತ್ತು ಗಂಟಿದೆ, ಇಪ್ಪತ್ತು ಗಂಟು ಬಟ್ಟೆ ಆಗಿದ್ದಾವೆ. ನಮ್ಮ ಪಾಪು ಆಟಾಡೋದು ಇವತ್ತು ಇದು ನೋಡಿ ಫುಲ್ ಖುಷಿ ಅವಳು, ಸಖತ್ ಖುಷಿ ಪಟ್ಟು ಒಂದು ಎಷ್ಟು ನಿಮಿಷ ಆಟ ಆಡ್ದಪ್ಪ, ಮಧ್ಯಾಹ್ನ ತನಕ ಅದರಲ್ಲೇ ಆಟ ಆಡ್ತಿದ್ಲು ಗಾಯ್ಸ್. ಆ್ಯಂಡ್ ನೋಡಿ, ಊಟ ಈಗ ಮಾಡ್ತಿದ್ದೀನಿ. ಜಸ್ಟ್ ಇಷ್ಟು ಮೇಲೆ ಇಟ್ಕೊಂಡಿದ್ದೀನಿ ಅಷ್ಟೇ. ಒಂದು ಮಿಕ್ಸಿ, ಎರಡು ತಟ್ಟೆ ಅಷ್ಟೇ ಇಟ್ಕೊಂಡಿರೋದು. ನಮಗೆ ಎಷ್ಟು ಬೇಕಾಗುತ್ತೆ ಅಷ್ಟು. ಮಿಕ್ಕಿದೆಲ್ಲ ಪ್ಯಾಕ್ ಮಾಡಿದ್ದೀನಿ. ನೋಡಿ, ಮನೆ ಫುಲ್ಲು ಕ್ಲೀನ್ ಮಾಡಿದ್ದೀನಿ. ಯಪ್ಪ, ಮನೆ ಫುಲ್ ಕಸ ಎಲ್ಲ ಗುಡಿಸಿ ನಾನು ಸಖತ್ತು ಕೊಳೆ ಆಗಿತ್ತು. ಹಾಂ, ಏ ಅಪ್ಪ ಪಾಪ. ಓಕೆ ಗಾಯ್ಸ್, ನಮ್ಮ ಪಾಪು ಊಟ ಮಾಡ್ಬೇಕಂತೆ. ಏನಪ್ಪ ಬರ್ತೀನಿ ನೋಡಿ, ಫುಲ್ ಎಲ್ಲ ಕ್ಲೀನ್ ಮಾಡಿದ್ದೀನಿ. ಆಮೇಲೆ ಸಿಗ್ತೀನಿ ನಿಮಗೆ, ಓಕೆನಾ? ಆರು ಗಂಟೆಗೆ ಎದ್ದು ಮತ್ತೆ ಕಸ ಎಲ್ಲ ಗುಡಿಸಿ ಬಾಗ್ಲಿಗೆ ನೀರು ಹಾಕಿ ಪಾಪಗೆ ಹಾಲು ಕುಡ್ಸೋಣ ಅಂತ. ಸೊ ಸ್ವಲ್ಪ ನನಗೆ ಏನಾದರೂ ತಿನ್ನಬೇಕು ಅನಿಸ್ತಿತ್ತು. ಇಟ್ಕಚಿ ನಿಂಗೆ ಫೋನ್ ಇಟ್ಕ ಇಟ್ಕ. ನನಗೂ ಏನಾದರೂ ತಿನ್ನಬೇಕು ಅನಿಸ್ತಾಯಿತ್ತು. ಸೊ ಹಾಗಾಗಿ ಇವತ್ತು ಡೈಲಿ ನಾನು ಬಿಸ್ಕೆಟ್ ತಿಂದೇ ತಿಂತೀನಿ. ಹಾಲು ಜೊತೆ ನಂಗೆ ಬಿಸ್ಕೆಟ್ ಬೇಕೇ ಬೇಕು. ನೀಟಾಗಿ ಇಟ್ಕೊ ಬಂಗಾರ ಕ್ಯಾಮ್ರಾ. ಸೊ ನನಗೆ ಹಾಲು ಜೊತೆ
ಬೇಕೇ ಬೇಕು ಬಿಸ್ಕೆಟ್. ಆ್ಯಂಡ್ ಇಬ್ಬರಿಂದ ನಾವು ಈ ಪ್ಯಾಕ್ ಫುಲ್ ಖಾಲಿ ಮಾಡ್ತೀವಿ ಗೈಸ್. ನಿಮ್ಗೆ ಯಾರಿಗಿಷ್ಟ ಹೇಳಿ ಕಮೆಂಟ್ ಮಾಡಿ. ನನಗೆ ನನಗೆ ಒಂದೊಂದು ಸಲ ತಲೆನೋವ್ತಿದ್ದಾಗ ಟೀ ಮಾಡ್ಕೊಂಡು ಕುಡಿತೀನಿ, ಇಲ್ಲಾಂದರೆ ಹಾಲು ಬೇಕೇ ಬೇಕು. ಅದು ಫಸ್ಟಿಂದನೂ ಕೂಡ ನಂಗೆ ಅಭ್ಯಾಸ. ಹಿಂಗಿಡಿ ಮನೆ ನಮ್ಮ ಬೇಬಿ ಬಂದಾಗಿಂದ ಇನ್ನೂ ಅದು ಒಂದ್ರು ಒಂದು ದಿವಸನೂ ಮಿಸ್ಸೇ ಆಗಿಲ್ಲ. ಯಾಕಪ್ಪ ಯಾಕೆ ಯಾಕೋ ವಾಂತಿ ಮಾಡೋ ಥರ ಮಾಡಿದ್ಲು. ಊಟ ಮಾಡಿ ಮಲಗಿಬಿಟ್ಟಿದ್ಲು. ಈಗ ಎದ್ಲು ಅವಳು ಕೂಡ. ಇಬ್ಬರು ಮಲಗಿದ್ವಿ. ಯಾಕೆಂದರೆ ತುಂಬ ಅಂದರೆ ತುಂಬ ಕೆಲಸ ಇತ್ತಲ್ಲ ಗೈಸ್, ಸಖತ್ ಕೆಲಸ ಇತ್ತು. ಸೊ ರೆಸ್ಟ್ ಬೇಕಿತ್ತು ಇಬ್ಬರಿಗೂ. ಅವಳು ಕೂಡ ನನ್ನ ಜೊತೆ ಇವತ್ತು ತುಂಬ ಹೆಲ್ಪ್ ಮಾಡಿದ್ಲು ಸೀರಿಯಸ್ಲಿ. ಇಟ್ಕೊ ಬಂಗಾರ ನೀಟಾಗಿ ಕ್ಯಾಮ್ರಾ ಇಟ್ಕೊ. ತುಂಬ ಹೆಲ್ಪ್ ಮಾಡಿದ್ಲು ಅವಳು ಕೂಡ. ಈ ಪಿಯ ತೋರಿಸ್ತೀಯಾ? ಪಿಯ ತೋರಿಸ್ಬೇಡ, ಇದು ತೋರಿಸು. ಸೊ ಇಲ್ಲಿ ಹಾಲು ತೋರಿಸು ಹಿಂಗಿಡಿ. ಸೊ ಅವಳು ತುಂಬ ಹೆಲ್ಪ್ ಮಾಡಿ ಇಬ್ಬರು ಊಟ ಮಾಡಿ ಮಲ್ಕೊಂಡು ಆರು ಗಂಟೆಗೆ ಎದ್ವಿ. ತುಂಬ ಸುಸ್ತಾದರೆ ನಾವು ಮಲ್ಕ ನಾವು ಮಲಗಿಬಿಡ್ತೀನಿ. ಹ್ಞೂ ಓಕೆ, ಈಗ ನೋಡಿ ಆಯಿತು. ಇದು ನಮ್ಮ ಪಾಪಗೆ ಇಷ್ಟ. ಅವಳು ಅವಳಿಗೆ ತೋರ್ಸೋಕೆ ಅವಳೇನು ಬಟ್ಟೆ ಹಾಕಿಲ್ಲ, ಏಕೆಂದರೆ ಸೆಕೆ ಅಲ್ವಾ, ಸೊ ಹಾಗಾಗಿ. ಸೊ ಇವತ್ತಿನ ಈ ವ್ಲಾಗ್ ನಾನು ಇಲ್ಲಿಗೆ ಎಂಡ್ ಮಾಡೋಣ ಅಂದ್ಕೊಂಡಿದ್ದೀನಿ ಗಾಯ್ಸ್. ನೋಡಿ ಎಲ್ಲ ಇಲ್ಲೇ ಇದೆ. ಸೊ ಇಷ್ಟ ಆದರೆ like, share and comment and ಇನ್ನು ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ಪ್ಲೀಸ್ ಗಾಯ್ಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೆಕ್ಸ್ಟ್ ಅಪ್ಡೇಟ್ ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗುತ್ತೆ. ಎಲ್ಲಿಗೆ ಹೋಗ್ತೀವಿ, ಏನು, ಯಾವ ಊರಿಗೆ ಹೋಗ್ತೀವಿ, ಅಲ್ಲಿ ಹೇಗಿದೆ ಮನೆ, ಹೇಗೆ ಸಿಕ್ತು, ಹೇಗೆ ಹುಡ್ಕಿದ್ವಿ ಅನ್ನೋದನ್ನೆಲ್ಲ ನೆಕ್ಸ್ಟ್ ವೀಡಿಯೋದಲ್ಲಿ ಬರುತ್ತೆ. ಓಕೆನಾ? Bye, take care, love you.